ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Lakshmi sutagatti.
ಹಾ, ಎಲ್ಲಾರು ಮತ್ತೆ ನಮಸ್ಕಾರ ಇದೀರಿ.
ಹಾ ನಮಸ್ಕಾರ ರೀ.
ಹಾ, ಬರ್ರಿ, ಎಲ್ಲಿ ಬಂದೀವಿ ನೋಡ್ರಿಪ್ಪ ನಾವು ಸ್ವಿಮಿಂಗ್ ಪೂಲ್ ಬಂದೀವಿ ನೋಡ್ರಿಪ್ಪ. ಏನಂತಂದ ಮುಂದ್ ತೋರಿಸ್ತೀವಿ ಬರ್ರಿ.
ಏನ್ ಮಾಡಕ್ ಬಂದಿರಿ?
ಈ ಸೈಡ ಬಂದೀವಿ.
ನೀನ್ ನೀ ಎದಕ್ ಬಂದಿವ?
ನಾನು ನಾನು ಈ ಸೈಡ.
ಇದು ಕಸ ಹೊಡೆದು ಹೋಗ್ಬೇಕು ಸಂಜೆಕ.
ಆಯ್ತು,
ಕಸ ಹೊಡೆದು ನೆಲ ವರ್ಷ ಹೋಗ್ಬೇಕು.
ಕಸ ಹೊಡಿಬೇಕಾ?
ಏಯ್ ಕೇಳದಿಲ್ಲ, ಇಲ್ಲೆಲ್ಲ ಬಿದ್ದಿದಾವ ಶಾಂಪೂ ಚೀಟೆಲ್ಲ ತೆಗೆದು ಸ್ವಚ್ಛ ಮಾಡಿಟ್ಟು ಹೋಗ್ಬೇಕು.
ಕರ್ಸ ನಮ್ ಸರ್ ರೆಡಿ ಆದ್ರು ಬರ್ರಿ ಇಲ್ಲಿ ತೋರ್ಸ್.
ಓ ಚೀ ಚೀ ಚೀ. ನೋಡ್ರಿಪ್ಪ, ಇಲ್ಲಿ ಎಲ್ಲರೂ ಈಜಾಕತ್ತಾರು. ನಾವು ಈಗ ಈಜಾಕ ಹೋಗ್ಬೇಕ್ರಿ.
ಕಪ್ಪಿಲ್ಲೇನ ಕಳ್ದಣ.
ಏನಾಗತ್ತಿ?
ನೋಡೇ ಬಿಟ್ಟ ಅವ.
ಈಗ ನೋಡ್ರಿ, ಅವನು ಒಯ್ದು ಗಿಶಿಂದ ನೀರಾಗ ಎತ್ತೋಗಿತ್ತು ನೋಡ್ರಿ.
ಅವೇನ್ ಹೇಳಿದ್ ನನಗೆ ಗೊತ್ತಿಲ್ರಿ, ಕೇಳತ್ತಂತ.
ನಂಗ್ ಗೊತ್ತಿ. ಬಾರ ಸೈ ಮತ್ತ.
ಹಾ ಹಾಕಪ್ಪಿ, ನಾ ಹೇಳ್ತೇನೆ.
ನಂದಂಗಿ ನಂದಂಗಿ ನಂದಂಗಿ
ಅರ್ಬೇಡ ಐತ್ ಬಿಡಲ್ಲೇ. ಅರೆ ಅವ್ರು ಯಾರು
ತೋ ಆಯ್ತು, ಕ್ಯಾಮ್ರಾ ತೋ.
ನೋಡ್ರಿಪ್ಪ, ನಾವೀಗ ಈ ಸಡಕ ಹೊಂಟೇವ್ರಿ. ಅಲ್ಲಿ ಕಿಲಿ ಹಾಕಿ ನೀರಾಗ ದುಬಕ್ನಾಗ ಎದ್ದ ಕಾರ್ ಬರ್ತೇವ್ರಿ ನಾವೀಗ. ಬೇಡ ತಗೊಂಡ್ ವಾಪಸ್ ತಂದು ಕೊಟ್ಟಿಲ್ಲ ಫೋನ್ ಮತ್ತ.
ಸ್ವಿಮ್ಮಿಂಗ್ ಪೂಲ್ ಬಂದಿರಿ, ತೋರ್ಸ್ ಸ್ವಿಮ್ಮಿಂಗ್ ಪೂಲ್ ತೋರ್ಸ್.
ನೋಡ್ರಿ, ಇದು ಸ್ವಿಮ್ಮಿಂಗ್ ಪೂಲ್ ಐತ್ರಿ. ಇದ್ರಾಗ ಅಲ್ಲಿ ಕರಿ ಇದ್ರಿ, ಸಾರಿ ಕಪ್ಪೆ ಕಪ್ಪೆ ಕರ ಕರಚಿ ಅದೇನೈತ್ ಹಾಡ.
ಕಪ್ಪಿ ಕಪ್ಪಿ ಕಪ್ಪಿ. ಏ ಪ್ರೀತಮ್ ಬಾಲೆ.
ನೀ ಪ್ರೀತಿ ಹೋಗ, ನೀ ಹೋಗ. ಮೀನ್ ಇದ್ದಂಗ ಒಂಥರ
ತಕ ನಾನು ಹಾಕಿ ಟಾಟಾ ಬಾಯ್ ಬಾಯ್.
ಬಂದ್ಯಾ? ನೋಡ್ರಿಪ್ಪ, ಈಗ ನಾನು ಹೋಗ್ಬೇಕಂತ ಮಾಡೇನಿ, ಧೈರ್ಯ ಸಾಲತ್ತಿಲ್ಲ ಖರೆ. ವೆಂಕಟೇಶ್ ಹೋಗ್ಲಿ ಬೇಡ.
ಹಾ ಹೋಗತ್ತಿ ಈ ಸದ ಈ ಸದ ಇನ್ನೇ ನಿಲ್ಲಿಸ್ತೀನಿ ಸದ್ಯಕ್ಕೆ ಹೋಗ್ಬಿಡ.
ನಾವಲ್ಲೇ ನಾವಲ್ಲೇ ನಾವು ಓಡಕ್ಕೆ ಮೊದಲು ನಮ್ಮ ಊರಿಗೆ ಓಡಕ್ಕನ. ಫ್ರೆಂಡ್ಸ್, ಏನಪ್ಪಾ ಅಂತಂದ್ರ ಏನನ್ನೋದು ಹೇಳ.
ಏನಿಲ್ರಿ, ಈಗ ಇದು ಟ್ಯೂಬ್ ಹಾಕೊಂಡ್ ಜಿಗಿಬೇಕಂತ ಪ್ಲಾನ್ ಮಾಡೀನಿ.
ತೋಜಿಗಿರಿ ಹೋಗ್ರಿ.
ಏ ಅಪ್ಪಿ ತವ ಇಲ್ಲಿ. ತಮ್ಮ.
ನಾ ಇಲ್ಲಿ
ಪ್ರೀತು ಪಾಳೆ ನಿಂದೀಗ ಟೂ ಬೈ ಟೂ. ಏ ಸಾಯಿ ಸಾಯಿ ಕುಮಾರ, ಏ ಬಂದ್ ಮ್ಯಾಲ ಬಂದ್ ಹೋಗ್ ವಾಪಸ್. ಹೋಗ್ ಹೋಗ್ ವೆಂಕಟೇಶ್ ಹೋಗ.
ಹಿಡ್ತಿದ್ರಿ ರೆಡಿ? ಇಲ್ಲಿ ಬಾ, ಇಲ್ಲಿ ಬಟ್ನ ಬಾ.
ಏ ಅಪ್ಪ ಹೆಂಗಿತ್ತೀಗ ಅದ್ರ ಅದಾನ ಅವಾಗ ಬಾಯಿಲಿ ಬಾಯಿಲಿ
ಇವ ಅವ ನೀನ ಚಿಕ್ಕಿದ, ಅವ ಚಿಕ್ಸಿದ, ನೀ ತುಗ್ಸಿದ ವೆಂಕಟೇಶ್ ಅವಾಗ.
ನಾನೇ ಬಾ ಪ್ರೀತಿ, ಇಲ್ಲಿ ಬಾಲೆ, ಇಲ್ಲಿ ಬಾ, ಇಲ್ಲಿ ಬಾರೋಪ್ಪ ಅಂದ್ರೆ ಬಾಯ್ಲಿ ನಾ ಹೇಳ್ತೀನಿ ಬಾಲೆ ಬಾಯ್ಲಿ ಇಲ್ಲಿ ಬಾಯ್ಲಿ
ಇಲ್ಲಿ ಬಾರೋ.
ಇಲ್ಲ ಅದ್ರ ಅದ್ರಾಗೆ ಅದ್ರೊಳಗೆ ಹಂಗೈತ್ರಿ ಹಂಗೆ ಶಾಡ್ತೇನ್ರ ನಾ ಭಾಳ ಫೇಮಸ್ ಇದೇನ್ರಿ ಸಮುದ್ರನಾಗ ಮೀನ್ ಹಿಡ್ಕೊಂಡ್ ಬರ್ತೀನಿ ಕೈಲಿ ಹಿಂಗೆ ಜಿಗು ಫುಲ್ ಹಿಂಗೆ ಹಿಂಗೆ ಹಿಡ್ಕೊಂಡು.
ಹೌದಾ?
ಏ ಬ್ಯಾಡ ಬ್ಯಾಡ
ಜಕ್ಕನ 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 ಜಕ್ಕನ
ದೂರ ಐತೆ, ದೂರ ಐತೆ.
ಏ ಸಾಯ್ತು ಕಾಲ್ ಜಕ್ಕಂದ್ರ ಬಂದು
ನೀ ಜ- ನೀ ಜ-
ಏ ಬಾಯ್ ಇದ್ರೊಳಗೆ
ಹೆಂಗ್ ಹೋಗ್ತಾನೋ ಇವ? ನೀ ಏನು ಮನುಷ್ಯಾದಿ ಮೀನದಿಯೋ ಏನೋ ಗಿಡ್ಡ? ಏ ಈ ಕಡೆ ಬಾರೋ.
ಯಾಪೇ
ಕೊಡಿಸುವಾಗ ಕೊಡಸಂತೀನ, ಮೂಡಿಸುವಾಗ ಹೂ ಮುಡಸಂತೀನ, ಕಾಡಿಸಬ್ಯಾಡ ದೂರ ಸರಿಯೋ ಬಂಧನದ ಗೊಳದ.
ಒಂದೆರಡು ಓಯ್
ನೋಡ್ರಿಪ್ಪ, ಈಗ ಒಂದ್ ನಾಲ್ಕೈದು ರೀಲ್ಸ್ ಮಾಡ್ಕೊಂಡ್ವಿ, ಎಲ್ಲಾರು ಹೋಗ್ಯಾರ. ಇನ್ನೂ ನಮ್ದು ಇಜಾಡ್ದ ಮುಗ್ದಿಲ್ಲ. ಈ ಮುಖಗಳು ನೋಡ್ರಿ, ಎಟ್ಟರ ಇದ್ರ ಸಾಕಾತಿಲ್ರೋ ನಿಮಗ? ಸಾಕಾಗಿಲ್ಲ ಇನ್ನೂ?
ಇಷ್ಟ ಹೇಳ್ಬೇಕೇನ?
ಇನ್ನೇ ಈಸಾಡ್ಬೇಕು.
ಹಾ
ಹಾ, ಸುದ್ದ ಆತ, ಬಾಯ ಸುದ್ದ ಮಾಡ್ತೀರಿ ನೋಡ್ರಿ ಫ್ರೆಂಡ್ಸ್.
ಅಪ್ಪಿ ಬಂದವ ಅಪ್ಪಿ.
ಸಾಕಲಾಗ್ಲಿಲ್ರಿ. ಬಾರಪ್ಪಿ ಇವನ. ಏ ಯಾರು ನಾನು ಹೋಗಿ ಬರ್ಲಿ ಮೇಲೆ?
ಹಾ ನೀನು
ಓಕೆ ಫ್ರೆಂಡ್ಸ್, ಏನದು ಗೊತ್ತಿಲ್ರಿ ನನಗಂತಿ, ಸಾಕಾಗೈತಿ ನೋಡ್ರಿಪ್ಪ. ಇಲ್ಲಿ ಅಲ್ಲಿ ಸ್ವಿಮ್ಮಿಂಗ್ ಪ್ರೊಸೆಸ್ ನಡ್ದೈತಿ. ಈ ವ್ಲಾಗ ಅವಾಗಿಂದ ಸ್ಟಾಪ್ ಆಗಿದ್ದ, ಈಗ ಚಾಲು ಆಗೈತಿ.
ನಾ ನಾ ಹೊಕ್ಕಿನಿ ಸರ್.
ನಾನು
ನಾನು
ಹತ್ರ ಪಟ್ಟ.
ನೋಡ್ರಿಪ್ಪ, ಅಂದಿಂತ ನಾನು ಸ್ವಿಮ್ಮಿಂಗ್ ಕಲಿಯಾಕ ಬಂದೀನಿ ಅಂತ ಹೇಳಂಗಿಲ್ರಿ, ನನಗೆ ಈಜಾಕ್ ಬರಂಗಿಲ್ಲ.
ನೀನು ಮುಡುಕ ಹಾ ಮತ್ತೆ ಮುಡುಕ.
ಇಲ್ಲೇ ಮೆಟ್ಲದಾರಿ.
Bye friend.
ಹಾ ಸರ್ ಹೇಳ್ರಿ.
ಈ ಬಾಯ್ ನಾನು ಇಲ್ಲ, ಉದ್ರಿ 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 ಬಾಂಕೆ.
ನನಗೆ ಮುಂದೆ ಬರಕ್ ಆಗಲ್ಲ ಯಾಕಂದ್ರೆ ಹೇಳಿ. ಹಾ
ಹಾಯ್ ಹಾ ಹಾಯ್ ಫ್ರೆಂಡ್ಸ್, ನಿಮ್ಮ ಡುಬ್ಬದಿಂದ ಯಾವ್ದಾರ ಕಾಪಿ ಕೂತಿ ನೀರಾಗ ಹಿಂಗ್ ಮುಡಿಬಿಡ್ರಿ.
ಏ ಎಲ್ರು ಎರಡು ಸಾಕು ಹೇಳ್ರು. ಏ ಎಲ್ರು ಏ ಎಲ್ರು ಸಾಕ. ಏ ವೆಂಕಟೇಶ ಸಾಯಿಕುಮಾರ್ ಕಪ್ಪಿ ಕಪ್ಪಿ ಇದು
Come to Dubai.
ಈಗ ನೋಡು ನೀನ.
ಕಳ್ಳ ಕಳ್ಳ ಕಳ್ಳಬೇಕ ನೋಡ್ರಿಪ್ಪ ಈಕಿ pose.
Copy ಒಂದ್ ಸ್ವಲ್ಪ ಸರಿ.
Sir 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 ಅಟ್ರು sir. ಇನ್ನೂ ಒಂದು ಸಿಮಿ ವಯವ್ವ ಹೊಡ್ದಪ್ಪ
ಹಾ.
ನೋಡ್ರಿಪ್ಪ ಇವರ ಫೋಟೋ ಹೆಂಗ್ ಹೊಡ್ಯಾತಾರ.
ಅಲ್ಲಿ ಅಲ್ಲಿ ಹೋಗ್ ವೆಂಕಟೇಶ್, ಅಲ್ಲಿ ಹೋಗ್. ನನಗೆ ಇದು ಕೊಟ್ರಿ ತೆಗಿ ಹಿಂಗೆ ತೆಗಿ ಹಿಂಗೆ.
ಪ್ರೊಟೆಕ್ಟ್ ಇಲ್ಲ ಅದಲ್ಲ.
ಅಲ್ಲಿ ಅಲ್ಲಿ ತೆಗಿ ಹೋಗಿ ಅಲ್ಲಿ ಹೋಗಲ್ಲ.
ನೋಡ್ರಿ ಎಲ್ಲ ಮುಗ್ದತ್ತಿ. ಹೆಂಗ್ ನಿಂತಾರ ನೋಡ್ರಿಪ್ಪ, ರಿಯಾಕ್ಷನ್ ಕೊಡ್ರಿ ನೋಡ್ರಿ. ಫೋಟೋ ಹೊಡ್ಕೊಳತ್ತಾರ. ಬಿದ್ದಿ ಅಪ್ಪು. ಮತ್ತ ಬ್ಯಾರೆ ಹಂಗೆ ಹಾಕೋಬೇಕಾಕದ. ಡಿಚಕ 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 ಡಿಚಕ. ಹೆಂಗೈತ್ರಿ ಸಿಂಪಲ್ ಇದು?
ಹಾಂ ಚಲೋ ಐತೆ ಅಣ್ಣಾರ.
ಹಾಂ ಮತ್ರಿ
ಮತ್ತೇನಿಲ್ಲ ಅಷ್ಟೇ ಐತೆ.
ಊಟ ರೀ
ಅಣ್ಣ
ಇವ್ರದೇನಪ್ಪ?
ಏನಾಗ ಚರ್ಚೆ ಅದ ಮಾರ್ರೆ.
ಡಿಸ್ಕೌ ಡಿಸ್ಕೌ.
ಇಲ್ಲ.